ಭಾರತ ದೇಶದಲ್ಲಿ ನಿನ್ಗೆ ಏನು ಶಿಕ್ಷೆ ಕೊಡೋಕ್ಕಿಲ್ಲ ಅಂದರೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತೀನಿ ಅವ್ರಿಗೆ. ಪಾಕಿಸ್ತಾನ ದೇಶ ಹತ್ತಾರು ದೇಶದಲ್ಲಿ ಕೈ ಒಡ್ಡಿ ಭಿಕ್ಷೆ ಕೇಳೋ ದೇಶ ಅದು. ಇನ್ನೂ ನಾನು ಅವ್ರ ಬಗ್ಗೆ ಯಾವಾಗ ಕೇಳಿದ್ರು ನಾನು ಇದೇ ಹೇಳೋದು ಒಂದೇ ಮಾತು, ಅವ್ರ ಕಚಡ ನನ್ನ ಮಕ್ಕಳು, ಕಳ್ಳನ ಮಕ್ಕಳು, ಲೋಫರು, ತಿಂದಿದ್ದ ಮನೆಗೆ ಕನ್ನ ಹಾಕೋರು. ಪಾಕಿಸ್ತಾನ ಅಂದರೆ ನನಗೆ ಭಾಳ ವೈರಿ ಶುರುವಿಂದಾನೆ. ಈ ಭಾರತ ದೇಶನೇ ನಮ್ಮ ತಾಯಿ ತಂದೆ ಇದ್ದಂಗೆ. ನಮ್ಮ ತಾಯಿ ತಂದೆ ಮುಂದೆ ಇನ್ನೊಬ್ಬರ ದೇಶದ್ದು ಹೆಸರು ಎತ್ತಿದ್ರೆ ನನಗೆ ಭಾಳ ಕೋಪ ಬರ್ತದೆ. ಈ ಭಾರತ ದೇಶದ್ದು ಭೂಮಿ ಇದೆಲ್ಲ ಇದೇ ನಮ್ಮ ಭಾರತ್ ಮಾತಾ. ಭಾರತ್ ಮಾತಾ ಅನ್ನೋದು ಇದಕ್ಕೆ ಭಾರತ ಇದನ್ನ ಅನ್ನೋದನ್ನ ಈ ಆಕಾಶ ಇದೆಲ್ಲ ಅದು ಈ ಎರಡೂ ಸೇರಿಸಿದ್ರೆ ಭಾರತ ದೇಶ ಅಂತೀವಿ ನಾವು. ಭಾರತ್ ಮಾತಾ ಕಿ ಜೈ ಅಂತೀವಿ, ವಂದೇ ಮಾತರಂ ಅಂತೀವಿ. ಇನ್ನೂ ನಾನು ಒಂದು ಸಂದೇಶ ಏನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಇಡೀ ಮುಸ್ಲಿಂ ಭಾರತ ದೇಶದ ಮುಸ್ಲಿಂ ಅವ್ರಿಗೆ ವಂದೇ ಮಾತರಂ ಅನ್ನೋಕ್ಕೆ ಹಿಂದೆ ಮುಂದೆ ಆಡ್ತಾರೆ. ವಂದೇ ಮಾತರಂದು ಅರ್ಥ ಏನಿದೆ ಅಂದರೆ, ನಮ್ಮ ದೇಶದ್ದು ಎಷ್ಟು ಜನಸಂಖ್ಯೆ ಇದೆ ಅಷ್ಟು ಜನಸಂಖ್ಯೆದು ಒಂದೇ ಮಾತು ಒಂದೇ ಭಾಷೆ ಅಂತ. ಭಾರತ್ ಮಾತಾ ಕಿ ಜೈ ಅಂದರೆ ನಮ್ಮ ತಾಯಿದು ಜೈ ಜೈಕಾರ ಅನ್ಬೇಕು ನಾವು. ಹಿಂದೂಸ್ತಾನ್ ಜಿಂದಾಬಾದ್ ಅಂತೀವಿ, ಹಿಂದೂಸ್ತಾನ್ ಕಿ ಜೈ ಅಂತೀವಿ. ನಾವು ಹಿಂದೂ ಬ ನಮ್ಮ ದೇಶದ್ದು ಜೈ ಜೈಕಾರ ಮಾಡೋದ್ರಲ್ಲಿ ತಪ್ಪೇನಿದೆ? ಇನ್ನೊಂದು ದೇಶದ್ದು ಸುದ್ದಿ ಬೇಡ. ಈಗ ಒಂದು ಸಣ್ಣ ಮಾತು ನಿಮಗೆ ಹೇಳ್ತೀನಿ ನಾನು. ಲವ್ ಜಿಹಾದ್ ಮಾಡಿಕೊಂಡು ಲವ್ ಜಹಾದ್ ಮಾಡಿಕೊಂಡು ಸೀಮಾ ಹೈದರ್ನ ಪಾಕಿಸ್ತಾನದಿಂದ ಬಂದ್ರಲ್ಲ, ನಲವತ್ತೇಳು ನಲವತ್ತೆಂಟು ಇಂಡಿಪೆಂಡೆನ್ಸ್ ಸ್ವತಂತ್ರ ರಾಜ್ಯ ಸಹ ಹೋಗಿರೋದು ಮುಸ್ಲಿಂ ಆಗಲಿ ನಮ್ಮ ಭಾರತ ದೇಶದ ಹಿಂದೂ ಜನ ಆಗಲಿ, ಅವ್ರಿಗೆ ಇನ್ನೂ ಸಿಟಿಸನ್ಶಿಪ್ ಕೊಟ್ಟಿಲ್ಲ, ನ್ಯಾಷನಲ್ ಸೀಟ್ ಕೊಟ್ಟಿಲ್ಲ, ಮಕ್ಕಳಿಗೆ ಓದೋಕೆ ಕೊಡ್ತಾ ಇಲ್ಲ, ತೊಂದರೆ ಮೇಲೆ ತೊಂದರೆ ಕೊಡ್ತಾರೆ ಪಾಕಿಸ್ತಾನದಲ್ಲಿ. ಲವ್ ಜವಾದ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ನಮ್ಮ ದೇಶದ ಇದು ಮಾಡಿದ್ರೆ ನಮ್ಮ ದೇಶನೇ ಕೆಟ್ಟೋಯ್ತದಲ್ಲ. ನಮ್ಮ ದೇಶದ್ದು ಭಾವನೆ ನಾವು ಮಡಿಕೋಬೇಕು. ಇಂಥ ಕಚಡ ನನ್ನ ಮಕ್ಕಳು ಕಾಶ್ಮೀರ್ನಲ್ಲಿ ಬಂದು ಕಾಶ್ಮೀರ್ನಲ್ಲಿ ಕಾಶ್ಮೀರ್ ಬೇಕು ಕಾಶ್ಮೀರ್ ಬೇಕು ಅಂತ ಪಾಕಿಸ್ತಾನದವ್ರು ಬರ್ತಿದ್ದಾರೆ. ನಮ್ಮ ವರ್ಲ್ಡಲ್ಲಿ ನಮ್ಮ ಭಾರತ ದೇಶದಲ್ಲಿ ಕಾಶ್ಮೀರು ನಮ್ಮ ದೇಶದ್ದು ಸ್ವರ್ಗ. ನಮ್ಮ ಸ್ವರ್ಗದಲ್ಲಿ ಕಾಲು ಮಡಿಗೆ ಅವ್ರು ಗಲೀಜು ಮಾಡೋ ಜನ ಅವರು. ನಮ್ಮ ಭಾರತ ಸರ್ಕಾರಕ್ಕೆ ಒಂದೇ ಮಾತು, ಇವ್ರನ್ನ ಇಂಥವ್ರನ್ನೆಲ್ಲ ಎಷ್ಟು ಜನ ಇದ್ದಾರೆ ಬಂದಿದ್ದಾರೆ ಹುಡುಕಿ ಹುಡುಕಿ ಅವ್ರವ್ರ ದೇಶಕ್ಕೆ ಕಳಿಸಿ. ನಮ್ಮ ದೇಶನ ಕೆಡಿಸೋದು ಬೇಡ. ನಮ್ಮ ದೇಶದ್ದು ಭಾವನೆ, ನಮ್ಮ ದೇಶದ್ದು ಸಂಸ್ಕೃತಿ ಏನಿದೆ ಅದರಲ್ಲೇ ನೋಡವ ನಾವು. ನಾವು ಇಲ್ಲಿ ದೇಶದಲ್ಲಿ ನಾವು ಹಿಂದೂ ಮುಸ್ಲಿಂ ಬಾಯಿ ಒಳ್ಳೇದಾಗಿರ್ತೀವಿ. ಇವತ್ತು ಜಗಳ ಮಾಡಿದ್ರೆ ನಾಳೆ ನಮ್ಮ ಬಾಯಿ ಬಾಯಿ ಒಂದಾಗ್ಬಿಡ್ತೀವಿ. ಪಾಕಿಸ್ತಾನದಲ್ಲಿ ಸರ್ ಅಂತ ಕೆಟ್ಟ ಮೂಲಕ ಬೇವಾರ್ಸಿ ನನ್ನ ಮಕ್ಕಳು ನಮಾಜಿ ಮಾಡೋರಿಗೆ ಮುಸ್ಲಿಮ್ನವ್ರಿಗೆ ಮುಸ್ಲಿಮ ಹೊಡೆದಿದ್ದಾರೆ, ಮದ್ರಸಾದಲ್ಲಿ ಮಕ್ಕಳು ಓದಿರೋರಿಗೆ ಹೊಡೆದಿದ್ದಾರೆ, ಅವ್ರ ಸ್ವಾರ್ಥಕ್ಕೋಸ್ಕರ ಹೊಡೆದಿರೋದು. ಅವ್ರು ಎಂಥ ಮುಸ್ಲಿಮು ಎಂಥ ದೇಶ ಅದು? ನಾನು ಹೇಳೋದು ಒಂದೇ ಮಾತು, ಆ ದೇಶ ಅಲ್ಲ ಅದು, ಅದು ನರ್ಕ ಅದು. ಹೇಳಿ ಈ ಈ ನರ್ಕದ ದೇಶಕ್ಕೆ ನಮ್ಮ ದೇಶಕ್ಕೆ ಕಮೆಂಟೇ ಮಾಡಬಾರ್ದು. ನಾನು ಭಾಳ ವೈರಿ. ಯಾಕಂದರೆ ಇಲ್ಲಿ ಹಿಂದೂ ಮುಸ್ಲಿಂ ಕಚ್ಚಾಡಿದ್ರೆ ಇವತ್ತು ಕಚ್ಚಾಡ್ತಾರೆ, ನಾಳೆ ಒಂದಾಗ್ಬಿಟ್ಟು ಯಾರೋ ಒಂದು ಸಮಾಧಾನ ಹೇಳಿ ತೀರ್ಮಾನ ಮಾಡ್ತಾರೆ. ನೇಮಕೆ ಮಾಡಿರೋನು ಮುಸ್ಲಿಂ ಮೇಲೆ ಮುಸ್ಲಿಮೇ ಜನ ಬದುಕಿರೋ ಟೈಮ್ ಅವ್ರನ್ನೇ ಅವ್ರು ಕೊಂದಾಕಿದ್ರೆ ಇನ್ನು ಬೇರೆ ಹಿಂದೂ ಜನಕ್ಕೆ ಬಿಡ್ತಾರೆ ಅವರು ಪಾಕಿಸ್ತಾನದಲ್ಲಿ.
ನಾನು ಹೇಳೋದು ಒಂದು ಮಾತು, ಯಾರಿಗೂ ಬಿಡಲ್ಲ. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಸಿಖ್ ಆಗಲಿ, ಇಸಾಯಿ ಆಗಲಿ, ದೇವ್ರು ಮಾಡಿರೋದು ಎಲ್ಲರಿಗೂ ಒಂದೇ ಜಾತಿ, ಒಂದೇ ಇದು ಧರ್ಮ. ಅವ್ರವ್ರು ಮಾಡಿಕೊಂಡು ಈ ಥರ ಮಾಡ್ತಾರೆ. ಆ ಸು ಪಾಕಿಸ್ತಾನ ಬಗ್ಗೆ ನಾನು ಹೇಳ್ತೀನಲ್ಲ, ಇನ್ನೂ ನಾನು ಅವ್ರ ಬಗ್ಗೆ ಯಾವಾಗ ಕೇಳಿದ್ರು ನಾನು ಇದೇ ಹೇಳೋದು ಒಂದೇ ಮಾತು. ಅವ್ರ ಕಚಡ ನನ್ನ ಮಕ್ಕಳು, ಕಳ್ಳನ ಮಕ್ಕಳು, ಲೋಫರು, ತಿಂದಿದ್ದ ಮನೆಗೆ ಕನ್ನ ಹಾಕೋರು. ಏನು ಹೇಳಿ, ಈಗಲೂ ಅವರು ಏನು ನಮ್ಮ ಭಾರತ ದೇಶ ಹತ್ತಾರು ದೇಶಕ್ಕೆ ದಾನ ಮಾಡುವಂಥ ಶಕ್ತಿ ಮಡಗೈತೆ. ಪಾಕಿಸ್ತಾನ ದೇಶ ಹತ್ತಾರು ದೇಶದಲ್ಲಿ ಕೈ ಒಡ್ಡಿ ಭಿಕ್ಷೆ ಕೇಳೋ ದೇಶ ಅದು. ಈಗಲೂ ಚೀನಾ ಮತ್ತು ಅಮೇರಿಕಾಗೆ ಚಮಚಾಗಿರಿ ಮಾಡಿ ಬದುಕ್ತಾ ಇರೋದು ಪಾಕಿಸ್ತಾನ ದೇಶ. ನಾನು ಹೇಳ್ತೀನಿ ಕುಲ್ಲ, ಅವರು ಮಾಮೂಲಿ ಅಲ್ಲ, ಚೀನಾವರು ಗದ್ದಾರ್ ನನ್ನ ಮಕ್ಕಳು. ನಮ್ಮ ದೇಶದಕ್ಕೆ ಬಂದು ನಮ್ಮ ಕರ್ಮಚಾರಿ ಜವಾನರಿಗೆಲ್ಲ ಹೊಡೆದಿದ್ದಾರೆ ಅವರು. ಆದರೂ ನಾವು ಹೆಂಗೆ ಸಹಿಸಿದ್ದೀವಿ ನಮಗೆ ಗೊತ್ತು. ನಮ್ಮ ದೇಶದ ಜವಾನ, ನಮ್ಮ ನಾಗರಿಕ, ನಮ್ಮ ಸಿಪಾಯಿ, ಅವ್ರಿಗೆ ಗೌರವ ನಾವು ಕೊಡಬೇಕು. ಅವ್ರು ನಿದ್ರೆ ಮಾಡ್ತಾ ಇಲ್ಲ, ನಾವು ನಿದ್ರೆ ಮಾಡ್ತಾ ಇದ್ದೀವಿ. ಯಾಕೆ? ಭಾರತ ದೇಶದ ಜನಸಂಖ್ಯೆ ಚೆನ್ನಾಗಿರಲಿ, ಬದುಕಲಿ, ನಿದ್ರೆ ಮಾಡಲಿ ಅಂತ ಅವ್ರು ನಿದ್ರೆ ಮಾಡ್ತಾ ಇಲ್ಲ. ಅವರು ರಾತ್ರಿ ರಾತ್ರಿ ಕಾಯ್ತಾರೆ. ಅಂಥವ್ರಿಗೆ ಈ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಈ ಕಚಡ ನನ್ನ ಮಕ್ಕಳು ಶೂಟ್ ಮಾಡೋದು ಕಳ್ತಾನೆ. ಧೈರ್ಯ ಇಲ್ಲ ಅವ್ರಿಗೆ, ಧೈರ್ಯ ಇಲ್ಲ. ಹಿಂದ್ಗಡೆಯಿಂದ ಬರೋದು, ಹಿಂದ್ಗಡೆಯಿಂದ ಬಂದು ಯುದ್ಧ ಮಾಡೋದು ಕಳ್ಳನ ಮಕ್ಕಳು. ಮುಂದೆ ಬಂದರೆ ಒಂದೊಂದು ಏಟ್ಗೆ ಒಬ್ಬೊಬ್ರಿಗೆ ಸಾಯಿಸ್ಬೋದು. ಈಗಲೂ ನನಗೆ ಹೇಳ್ತೀನಲ್ಲ, ನನಗೆ ಬಿಡಲಿ ನ್ಯಾಯ. ಭಾರತ ದೇಶದಲ್ಲಿ ನಿನಗೆ ಏನು ಶಿಕ್ಷೆ ಕೊಡೋಕ್ಕಿಲ್ಲ ಅಂದರೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತೀನಿ ಅವ್ರಿಗೆ.
ಇದು wrightnews.